ಇವರು ಅಣ್ಣ ಬೇಡ ತಮ್ಮ ಸ್ವಾಗತ ಇದು ಇಬ್ಬಂದಿ ನೀತಿ ಅಂತಾರೆ ರೀ ಕುಮಾರಸ್ವಾಮಿ ಹತ್ರ ನಾನು ಕಲಿಬೇಕಾದಿಲ್ಲ ಗೊತ್ತಾಯ್ತಾ ರೇವಣ್ಣ ಹತ್ರ ನಂಗೆ ಕಲಿಬೇಕಾದಿಲ್ಲ ನನ್ನ ಇತಿಹಾಸ ಪಾಪ ಭಾಳ ಜನಕ್ಕೆ ಗೊತ್ತಿಲ್ಲದೆ ಇದ್ದವ್ರಿಗೆ ತಿರ್ಗಿಸಿ ಪರೀಕ್ಷೆ ಹೇಳಿ ಬರ್ತಾರೆ ನನಗೆ ಗೊತ್ತಿದೆ ರಾಜಕಾರಣ ನಾನು ಹೆಂಗೆ ಮಾಡ್ಕೊಂಬಂದೆ ಅಂತ ತೊಂಬತ್ನಾಲ್ಕರಿಂದ ರಾಜಕಾರಣ ಮುಖ್ಯ ಅಲ್ಲ ನನ್ನ ಜಿಲ್ಲೆ ಮುಖ್ಯ ಒಂದೇ ಜಿಲ್ಲೆ ಅವ್ರಂಗೆ ಈಗ ರಾಮನಗರ ಆಯಿತು ಇಲ್ಲಿಗೆ ಬಂದರು ಇಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಯ್ತಾರೆ ನಾನು ಎಲ್ಲಿಗೆ ಹೋಗಲಿ ನಾನು ಈ ಜಿಲ್ಲೆ ಜನರನ್ನು ನೋಡ ತೀರಿಸಬೇಕು ಈ ಜಿಲ್ಲೆಗೋಸ್ಕರನೇ ನಾನು ಬದುಕಬೇಕು ಈ ಜಿಲ್ಲೆಗೋಸ್ಕರನೇ ಹೋರಾಟ ಮಾಡ್ಬೇಕು ನಾನು ಇನ್ಯಾರಿಗಿದೆಯಂತೆ ಅವ್ರ ಅಣ್ಣಂಗಿದೆಯಂತ ಅವ್ರಿಗಿಲ್ಲಾಂದ್ರೆ ಅವ್ರು ಅಂತ ಗೌರ್ನರ್ ಹತ್ರ ಹೋಗಿ ಲೆಟರ್ ಕೊಟ್ಟವ್ರು ನೋಡಿದ್ರ ನೋಡಿದ್ರಣ ಗವರ್ನರ್ ಲೆಟರ್ ಕೊಟ್ಟವ್ರು ನೋಡಿದ್ರ ನಿಮ್ಗೆ ಬಂದಿದ್ಯಾ ಅಂತೆ ಕಳ್ಸಪ್ಪ ಗವರ್ನರ್ ಏ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿದ್ರು ಒಂದ್ ನಿಮಿಷ ಲೆಟ್ರ್ ನೋಡಿದ್ರಲ್ವಾ ರವಿ ನೋಡಿಲ್ಲ ಅಂದ್ರ ಈ ಒಂದು ನಿಮಿಷ ಕುಮಾರಸ್ವಾಮಿನೂ ಬೇರೆ ಯಾವುದು ಬೇರೆ ಯಾವುದು ದೇವೇಗೌಡ್ರ ಮಗ ರೇವಣ್ಣ ಯಾರು ದೇವೇಗೌಡರ ಮಗ ಈ ಜಿಲ್ಲೆಯಲ್ಲಿ ಎಂಟು ಜನ ಗೆಲ್ಲಿಸಿದಾಗ ಮುಖ್ಯಮಂತ್ರಿ ಆದರೆ ಯಾರು ಕುಮಾರಸ್ವಾಮಿ ಇವತ್ತು ಕೇಂದ್ರದ ಮಂತ್ರಿ ಆಗಿರೋರು ಯಾರು ಈ ಜಿಲ್ಲೆ ಜನರ ಆಶೀರ್ವಾದದಿಂದ ಕುಮಾರಸ್ವಾಮಿಯವರು ಇವತ್ತು ಅವ್ರ ಅಣ್ಣನಿಗೆ ಅವರು ಹೇಳಬೇಕಾ ನಾನು ಹೇಳಬೇಕಾ ನಾನೆಲ್ಲ ಹೇಳೋದು ಇವತ್ತು ನೂರು ತೊಂಬತ್ತು ಎಂಬತ್ತರಿಂದ ನೂರು ಕಿಲೋಮೀಟ್ರ್ ಹಾಸನದಿಂದ ಆಗುತ್ತೆ ಬೆಂಗಳೂರು ನೂರ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ ಬೆಂಗಳೂರಿಗೆ ಹೋಗ್ಬೇಕು ನಾವು ಮಂಡ್ಯ ಬೇಡ ಅಂದರೆ ಏನರ್ಥ ಮೈಸೂರನ್ನು ಕೇಳ್ಬೋದಾಯ್ತಲ್ಲ ನಮ್ಮ ಮೈಸೂರು ಕೊಡಿ ಮಂಡ್ಯಕ್ಕೆ ಆಗಿ ತಗೊಂಡೋಗ್ತಿರ ವಿಶ್ವವಿದ್ಯಾಲಯ ಅಂತ ಮೈಸೂರು ಡಿವಿಜನ್ ಹೆಡ್ ಕ್ವಾರ್ಟರು ಒಂದು ಒಂದು ದಿವಸ ರಾಜಧಾನಿಯಾಗಿದ್ದಂಥ ಊರು ಅಂಥ ಊರಿನಲ್ಲಿ ಸಿದ್ದರಾಮಯ್ಯರು ಅಲ್ಲಿ ಮಾದೇವಪ್ಪ ಅಲಿ ವೆಂಕಟೇಶ್ನ ಆಲಿ ಅಲ್ಲಿ ಶಾಸಕರಾಗಿ ಮಂಡ್ಯ ರೈತರು ಮಂಡ್ಯ ನಾವೆಲ್ಲರೂ ಒಂದೇ ಒಂದೇ ಕ್ಲೈಮೇಟಿಕ್ ಜೋನು ನಮ್ಮ ಮಂಡ್ಯದಲ್ಲಿ ರಿಸರ್ಚ್ ಸ್ಟೇಷನ್ ಇದೆ ಆಗಲಿನಾಗ ಇವರು ಅಣ್ಣ ಬೇಡ ತಮ್ಮ ಸ್ವಾಗತ ಇದು ಇಬ್ಬಂದಿ ನೀತಿ ಅಂತಾರೆ ರೀ ಕುಮಾರಸ್ವಾಮಿ ಹತ್ರ ನಾನು ಕಲಿಬೇಕಾದಿಲ್ಲ ಗೊತ್ತಾಯ್ತಾ ರೇವಣ್ಣ ಹತ್ರ ನಾನು ಕಲಿಬೇಕಾದಿಲ್ಲ ನನ್ನ ಇತಿಹಾಸ ಪಾಪ ಭಾಳ ಜನಕ್ಕೆ ಗೊತ್ತಿಲ್ಲದೆ ಇದ್ದವ್ರಿಗೆ ತಿರುಗಿಸಿ ಪರೀಕ್ಷೆ ಹೇಳಿ ಬರ್ತಾರೆ ನನಗೆ ಗೊತ್ತಿದೆ ರಾಜಕಾರಣ ನಾನು ಹೆಂಗೆ ಮಾಡ್ಕೊಂಬಂದೆ ಅಂತ ತೊಂಬತ್ನಾಲ್ಕರಿಂದ ರಾಜಕಾರಣ ಮುಖ್ಯ ಅಲ್ಲ ನನ್ನ ಜಿಲ್ಲೆ ಮುಖ್ಯ ಒಂದೇ ಜಿಲ್ಲೆ ಅವ್ರಂಗೆ ಈಗ ರಾಮನಗರ ಆಯಿತು ಇಲ್ಲಿಗೆ ಬಂದರು ಇಲ್ಲಿಂದ ಚಿಕ್ಕಬಳ್ಳಾಪುರಕ್ಕೆ ಹೋಯ್ತಾರೆ ಹೋಗಲಿ ನಾನು ಈ ಜಿಲ್ಲೆ ಜನರನ್ನು ನುಡನ ತೀರಿಸಬೇಕು ಈ ಜಿಲ್ಲೆಗೋಸ್ಕರನೇ ನಾನು ಬದುಕಬೇಕು ಈ ಜಿಲ್ಲೆಗೋಸ್ಕರನೇ ಹೋರಾಟ ಮಾಡಬೇಕು ನಾನು ಅದ ಅವ್ರನ್ನೇ ಕೇಳಿ ಅವ್ರ ಅಣ್ಣಂಗೆ ಈಗ ಲೆಟರ್ ಕೊಟ್ಟಿರೋರು ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದವರು ಅರವತ್ತೊಂಬತ್ತರ ಅಡಿನಲ್ಲಿ ಚರ್ಚೆ ಕೇಳಿದವರು ರೇವಣ್ಣ ಅವರು ನನಗೆ ಗೊತ್ತಿಲ್ಲ ಯಾರಿಗಿದೆ ಅಂತ ಅವ್ರ ಅವ್ರನ್ನೇ ಕೇಳಿ ನೆಕ್ಸ್ಟ್ ಬರ್ತಾರಲ್ಲ ಬಂದಾಗ ಕೇಳಿ

ತಪ್ಪು ಅವ್ರು ಏನು ಕೇಳಿಲ್ಲ ಕೊಟ್ಟ ಮೇಲೆ ಅವರು ಅದಕ್ಕೆ ವಾಪಸ್ ತಗೊಳ್ಳೋದಿದೆಯಲ್ಲ ಮಕ್ಕಳ ವಿದ್ಯಾಭ್ಯಾಸ ಕೊಟ್ಟಿರ್ತಕ್ಕಂಥದ್ದು ಸೂಕ್ತ ಅಲ್ಲ ಅವರು ಹಿರಿಯ ಶಾಸಕರು ಇಲ್ಲಿ ಶಾಸಕರಾಗಿ ನಾಲ್ಕು ಬಾರಿ ಕೆಲಸ ಮಾಡಿದ್ದಾರೆ ಮಂತ್ರಿ ಆಗಿದ್ದಾರೆ ಬಹುಶಃ ಇದು ಈ ಥರದ್ದೆಲ್ಲೂ ನಾನು ಕೇಳಿಲ್ಲ ತಮ್ಮಣ್ಣವ್ರ ಹಿರಿಯರದಿಂದ ನಾನೇನು ಅವ್ರಿಗೆ ಹೇಳ್ಲಿಕ್ಕೆ ಹೋಗಲ್ಲ ಬಟ್ ಒಂದು ಜಾಗನ ಒಂದು ಸಂಸ್ಥೆಗೆ ಕೊಟ್ಟ ಮೇಲೆ ವಾಪಸ್ ಕೇಳ್ತಕ್ಕಂಥ ಸೂಕ್ತ ಅಲ್ಲ ನೋಡೋಣ ಅದನ್ನ ಜಿಲ್ಲಾಧಿಕಾರಿಗಳಿಗೆ ಹೇಳ್ತೀನಿ ಸಾಶಿಕರಿದ್ದಾರೆ ಅದೇನಾಗುತ್ತೆ ನೋಡೋಣ ಅಕ್ವಿಷನ್ ಮಾಡ್ಬೇಕಾಗತ್ತ ಅಥವಾ ಏನು ಯಾವ ತರ ಅಕ್ವಿಷನ್ಗೆ ನಾವು ದುಡ್ಡು ಕೊಡ್ಲಿಕ್ಕಾಗಲ್ಲ ಪರಿಸ್ಥಿತಿ ಏನು ಅವಾಗಿದ್ರು ಈಗ ಸೋಲ್ಸಿದ್ರಲ್ಲ ಅದಕ್ಕೋಸ್ಕರ ವಾಪಸ್ ಕೇಳ್ತಾರಂತಲ್ಲ

ಸರ್ ಈಗ ಪಿ ಎಸ್ ಪ್ರಾರಂಭ ಆಗ್ತಾ ಇದೆ ಆದರೆ ಅವರು ಕೋರ್ಟ್ ಆರ್ಡರ್ ಪಾಲನೆ ಮಾಡಿದೆ ಇನ್ನು ಕೂಡ ಏನು ಡಿ ಸಿ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದೀನಿ ಶಾಸಕರು ಡಿ ಸಿ ಅವರು ಇಬ್ಬರು ಶಾಸಕರು ಬರ್ತಾರೆ ಶ್ರೀರಂಗಪಟ್ಟಣ ಮತ್ತು ಪಾಂಡಪುರ ಅವರಿಬ್ಬರು ಡಿ ಸಿ ಅವರು ಕುತ್ಕೊಂಡು ತೀರ್ಮಾನ ಮಾಡ್ತಾರೆ

ಹಿಂದೆ ಮೋದಿಯವ್ರನ್ನೂ ಬೈತಿದ್ರಲ್ಲ ಅವರು ಡೀಸೆಲ್ ಜಾಸ್ತಿ ಆದಾಗ ಅದನ್ನೊಂದು ಸ್ವಲ್ಪ ಹಾಕಿ ಜ್ಞಾಪಕ ಮಾಡಿ ಅದನ್ನೊಂದು ಸ್ವಲ್ಪ ಅವ್ರ ಅವ್ರ ಮೊಬೈಲ್ ಕಳಿಸಿ ಅವ್ರ ಮೊಬೈಲ್ ಇಟ್ಕೊಂಡಿದ್ದಾರೆ ಇಲ್ಲಿ ಗೊತ್ತಿಲ್ಲ ಅವ್ರು ಯಾರೋ ಪಿ ಎಗಳಿದಾರಲ್ಲ ಅವ್ರಿಗೆ ಕಳಿಸಿ ಅದೇ ಅದೇ ಗುರು ಬ್ರದರ್ ನನಗೆ ಕಾಂಟ್ಯಾಕ್ಟಲ್ಲಿ ಇಲ್ಲ ಅವರು ಇದ್ದರೆ ನಾನೇ ಫೋನ್ ಮಾಡಿ ಹೇಳ್ತಿದ್ದೆ ಏನೇಣ್ಣ ಹಿಂದೆ ಹೆಂಗೆ ಬೈತಿದ್ದೆ ಇದಕ್ಕೇನ ಅಂತ ನನಗೆ ಕಾಂಟ್ಯಾಕ್ಟಲ್ಲಿ ಇಲ್ಲದೇ ಇರೋದ್ರಿಂದ ನಾನು ಮಾತಾಡೋಕ್ಕಾಗಲ್ಲ ದಯಮಾಡಿ ನೀನು ಅವ್ರ ಸ್ನೇಹಿತರಿಗೆ ಕಳಿಸ್ಕೊಡು